ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಬಲ್ಲನಿತ ಬಲ್ಲರಲ್ಲದೆ ಅರಿಯದುದನೆಂತು ಬಲ್ಲರಯ್ಯ, ಅರಿವು ಸಾಮಾನ್ಯವೇ? ಅರಿಯದುದನಾರಿಗೂ ಅರಿಯಬಾರದು. ಗುಹೇಶ್ವರನೆಂಬ ಲಿಂಗವ ನರಿಯದಡೆರಡು ಅರಿದಡೊಂದೇ. ಈ ವಚನದ ಸಾರ ಹೀಗಿದೆ. ಪರಾತ್ಪರವಾದ ಆ ಪರವಸ್ತುವನ್ನು ಅನುಭಾವಿಗಳು ಅರಿವು ಎಂದು ಕರೆದಿರುವರು. ಅದು ಮಾತು, ಮನಸ್ಸು ಮತ್ತು ಬುದ್ಧಿಗೆ ಅತೀತವಾದುದು. ಜನಸಾಮಾನ್ಯರು ತಮ್ಮ ಬುದ್ಧಿಗೆ ನಿಲುಕುವುದನ್ನು ಮಾತ್ರ ಅರಿತುಕೊಳ್ಳುವರು. ಆದರೆ ಬುದ್ಧಿಗೆ ಅತೀತವಾದ ಅಗಮ್ಯವಾದ ಅರಿವನ್ನು ಅರಿಯರು. ಅನುಭಾವಿಗಳು ಸಾಧನೆಯಿಂದ ಅರಿವನ್ನೇ ತಾವೆಂದರಿತು ಅದ್ವೈತವನ್ನು ಸಾಧಿಸಿದವರು. ಅವರ ದೃಷ್ಟಿಯಲ್ಲಿ ಅರಿವು ಮತ್ತು ಅದನ್ನು ಅರಿಯುವವ ಬೇರೆ ಬೇರೆ ಅಲ್ಲ, ಒಂದೇ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಅತಿ ಸಾಮಾನ್ಯ ಕೆಲಸವನ್ನು ಮುತುವರ್ಜಿಯಿಂದ ಮಾಡಿದರೆ ಅದು ಅಸಾಮಾನ್ಯ ಎನಿಸಿಕೊಳ್ಳುತ್ತದೆ. ಕೆಲಸ ಯಾವುದಾದರೇನು, ಕಾಳಜಿ ಇರಲಿ. ಜೀವನ ಸೇಡು ತೀರಿಸಿಕೊಳ್ಳುತ್ತಾ ಕಾಲ ಕಳೆಯುವಷ್ಟು ದೀರ್ಘವಾಗಿಲ್ಲ. ಸಾಧ್ಯವಾದಷ್ಟು ಸಂಬಂಧಗಳನ್ನು ಗಟ್ಟಿಗೊಳಿಸಿಕೊಳ್ಳುತ್ತಾ ಪ್ರತಿ ಕ್ಷಣವನ್ನು ಸದುಪಯೋಗಿಸುತ್ತಾ ನಾವು ಜೀವನದಲ್ಲಿ ಸಾಗಬೇಕಾಗಿದೆ. ಶರಣು ಶರಣಾರ್ಥಿಗಳು.